ನೋಡಿ, ನಾನು ವಿಯೆಟ್ನಾಮಲ್ಲಿದ್ದೀನಿ, November two thousand twenty four. ಇಲ್ಲಿ ನೋಡಿ, macadamia plantation and coffee coffee intercrop ಹಾಕಿದ್ದಾರೆ ಮೆಕಡೋಮಿಯಾ ಮಧ್ಯ. ನೋಡಿ, coffee ಆಮೇಲೆ ಮೆಕಡೋಮಿಯಾ ಇಂಟರ್ ಕ್ರಾಪ್ ಇದೆ. It is almost six seven years old plantation ಇರ್ಬೋದು. ಎರಡನ್ನೂ ಹಾಕಿದ್ದಾರೆ. Almost given thirty feet spacing. ನೋಡಿ, ನಾನು ವಿಯೆಟ್ನಾಮಲ್ಲಿದ್ದೀನಿ, November two thousand twenty four. ನೋಡಿ, ಮೆಕಡೋಮಿಯಾ coffee ಇಂಟರ್ಕ್ರಾಪ್ ಹಾಕಿ ಇಂಟರ್ ಕ್ರಾಪ್ ಹಾಕಿದ್ದಾರೆ. ನಾವು ಮೆಜರ್ ಮಾಡಿದ್ವಿ, around twenty eight to thirty feet ಇದೆ. Macadamia to macadamia the spacing is twenty eight feet. ಈ ರೀತಿ ಒಂದು ಪ್ರಾಕ್ಟೀಸ್ ಮಾಡ್ಬೋದು. ಯಾಕೆಂದರೆ ಮೆಕಡೋಮಿಯಾ ನಾನು ನೋಡಿದ ಕಡೆ ಎಲ್ಲ ಹೈಯರ್ ಎಲಿವೇಷನಲ್ಲಿ ಹಾಕಿರೋದು. ಕೀನ್ಯಾದಲ್ಲಿ ಇರ್ಬೋದು, ವಿಯೆಟ್ನಾಮಲ್ಲಿ ಇರ್ಬೋದು, ಥೈಲ್ಯಾಂಡಲ್ಲಿ ಇರ್ಬೋದು. ಎಲ್ಲಿ ಅಲ್ಲಿ ಹೈಯರ್ ಎಲಿವೇಶನ್ನು ಹಿಲ್ಲಿ ಏರಿಯಾ ಇದೆ, ಕೂಲರ್ ಕ್ಲೈಮೇಟ್ ಇದೆ, ಅಲ್ಲಿ ಹಾಕಿದ್ದಾರೆ. ಎಲ್ಲ ಕಡೆ ತುಂಬ ಚೆನ್ನಾಗಿ ಬಂದಿದೆ.
ಸರ್ ನಮಸ್ಕಾರ.
ಹಾಂ, ನಮಸ್ಕಾರ, ಹೇಳಿ ಸರ್.
ಸರ್, ಮೆಕಡೋಮಿಯಾದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡಿದಿರಿ. ಸಸಿಗಳ ಆಯ್ಕೆ ಆಗಲಿ, ಅದ್ರ ಬೆಳೆಯೋದ್ರ ಬಗ್ಗೆ ಆಗಲಿ ಮತ್ತು ಅದ್ರ ಪ್ರೊಸೆಸಿಂಗ್ ಬಗ್ಗೆ ಆಗಲಿ ತುಂಬ ಮಾಹಿತಿಯನ್ನು ನೀಡಿದ್ರಿ. ವಿಶೇಷವಾಗಿ ಮೆಕಡೋಮಿಯಾ ಬೆಳಿಬೇಕಾದ್ರೆ ಸಪ್ರೇಟ್ ಲ್ಯಾಂಡ್ ಬೇಕು, ಇಂಟರ್ ಕ್ರಾಪ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿರ್ತಾರೆ. ಹಂಗಾಗಿ ಅದಕ್ಕೋಸ್ಕರನೇ ಪ್ರತ್ಯೇಕವಾಗಿ ಭೂಮಿ ತಯಾರು ಮಾಡಿ ಮಾಡಬೇಕಾಗ್ತದೆ. ಈಗ ಕೆಲವೊಂದು ಬೆಳೆ ಇರೋರು ಇಂಟರ್ ಕ್ರಾಪ್ ಮಾಡಬೇಕು, ಬೆಳೆಗಳ ಮಧ್ಯೆ ಹಾಕೋಬೇಕಂತ ಅಪೇಕ್ಷೆ ಇರ್ತದೆ. ಯಾವ ಬೆಳೆಯಲ್ಲಿ ಹಾಕಿದರೆ ಸೂಕ್ತ, ಇಂಟರ್ ಕ್ರಾಪಿಂಗ್ ಮಾಡ್ಬೋದಾ ಇಲ್ವಾ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ ಸರ್.
ಹಾಂ, ನೋಡಿ, ಈ ಕ್ವಶನ್ನು ಸರಿ ಸುಮಾರು ಆಲ್ಮೋಸ್ಟ್ ಎಲ್ಲರೂ ಕೇಳ್ತಾರೆ.
ಹಾಂ ಸರ್.
ನಮ್ಮದು ಅಡಿಕೆ ತೋಟ ಇದೆ, ಅದ್ರ ಮಧ್ಯೆ ಹಾಕ್ಬೋದಾ, ಬಾರ್ಡ್ರಲ್ಲಿ ಹಾಕೋಣ,
ಹಾಂ, ತೆಂಗಿನ ತೋಟ ಇದೆ, ಹ್ಞೂ.
ತೆಂಗಿನ ತೋಟ ಇದೆ ಅಂತ ಕೇಳ್ತಾರೆ. ಇದರಲ್ಲಿ ನಾವು ಏನು ಹೇಳ್ತೀವಿ ಅಂದರೆ, ಮೆಕಡೋಮಿಯಾ ಕೆಳಗಡೆ ನೀವೇನಾರು ಹಾಕ್ಬೋದು ಆ್ಯಸ್ ಎನ್ ಇಂಟರ್ ಕ್ರಾಪ್. ಮೆಕಡೋಮಿಯಾನೇ ನೀವು ಇಂಟರ್ ಕ್ರಾಪ್ ಮಾಡೋಕ್ಕಾಗಲ್ಲ.
ಓಹೋ ಹೋ ಹೋ ಅದ್ರ ಮೇಲೆ ನೆರಳು ಬೀಳ್ಬಾರ್ದು.
Macadamia is a main crop.
ಹಾಂ
ಮೆಕಡೋಮಿಯಾನೇ ಮುಖ್ಯ ಬೆಳೆಯಾಗಿ ಮಾಡಬೇಕಾಗತ್ತೆ.
ಹಾಂ ಹಾಂ ಹಾಂ
ಆಮೇಲೆ ತೆಂಗು, ಕೆಲವರು ತೆಂಗು ಹಾಕಿರ್ತಾರೆ, ಮೂವತ್ತಡಿ ಮೂವತ್ತಡಿ ಸಾಲಿರುತ್ತೆ.
ಹೌದು ಸರ್.
ಅದರಲ್ಲಿ ಏನಾರು ಸನ್ಲೈಟ್ ಅಬಂಡೆಂಟಾಗಿ ಸ್ವಲ್ಪ ನಿಮಗೆ ಒಂದು ನಾಲ್ಕು ಗಿಡದ ಮಧ್ಯ ಒಂದು ಹಾಕ್ಬೋದು. ಅದು ಸನ್ ಸನ್ಲೈಟೆಲ್ಲ ಸಿಕ್ಕರೆ ಓಪನ್ ಫೀಲ್ಡಲ್ಲಿ ಏನಾರು ಇದು ಮಾಡಿದ್ರೆ ಹಾಕ್ಬೋದು ಒಂದು.
ಕರೆಕ್ಟಾಗಿ ಸನ್ಲೈಟ್ ಸಿಕ್ಕರೆ. ಹ್ಞೂ
ಎರಡನೇದು, ಮತ್ತು ಅಡಿಕೆ ತೋಟದ ಮಧ್ಯೆ ಯಾವ ಕಾರಣಕ್ಕೂ ಹಾಕೋಕೆ ಹೋಗ್ಬೇಡಿ. ಕೆಲವ್ರು ಹೇಳ್ತಾರೆ ಬಾರ್ಡ್ರಿಗೆ ಹಾಕ್ತೀವಿ ನಾವು, ಐವತ್ತು ಗಿಡ ಕೊಡ್ತೀವಿ, ಐವತ್ತು ಗಿಡ ಕೊಡಿ ಅಂತ ಕೊಡ್ತಾರೆ.
ಹ್ಞೂ
ನಾನು ಅವ್ರಿಗೆ ಡಿಸ್ಕರೇಜ್ ಮಾಡ್ತೀನಿ.
ಹ್ಞೂ
ಯಾಕೆಂದರೆ ಮೆಕಡೋಮಿಯಾ ಕ ನಿಮ್ಗೆ ಕರೆಕ್ಟಾಗಿ ಹೇಳ್ಬೇಕಂದ್ರೆ, ನೀವು ಒಂದು ಗಿಡ ಹಾಕೋದ್ರಿಂದ ಕಮ್ ಕನಿಷ್ಠ ಏನಿಲ್ಲ ಅಂದರೆ ಒಂದು ಹತ್ತಡಿನಾರ ದೂರ ನಿಮಗೆ ಗ್ಯಾಪ್ ಬೇಕು. ಈ ಸೈಡ್ ಹತ್ತಡಿ, ಆ ಸೈಡ್ ಹತ್ತಡಿನಾರ ನಿಮಗೆ ಮಿನಿ ಕಮ್ ಕನಿಷ್ಠ ಅಂದರೂ ಬೇಕು ನಿಮಗೆ, ಎಂಟರಿಂದ ಹತ್ತಡಿ ಬೇಕು.
ಗ್ಯಾಪ್ ಬೇಕು. ಹ್ಞೂ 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 ಹ್ಞೂ
ನೀವು ಬಾರ್ಡ್ರಲ್ಲಿ ಹಾಕಿದಾಗ ನೀವು ಬಾರ್ಡ್ರ್ ಜಾಗನ ಏಳು ಅಡಿ ಎಂಟಡಿ ಬಿಟ್ಟಿರ್ತೀರ.
ಹೌದು ಸರ್.
ಅದ್ರ ಪಕ್ಕ ಹಾಕಿದ್ರೆ ಅರ್ಧ ನಿಮ್ಮದು ಜಮೀನಿಂದು ಏನು ನಿಮ್ಮದೇನು ಮೆಕಡೋಮಿಯಾ ಗಿಡದ್ದು ಏನು ಕೆನೋಪಿ ಏನಿದೆ ಅದ್ರದ್ದು ಎಲೆಗಳು, ಕಾಂಡಗಳು, ಇದೆಲ್ಲ ರೆಂಬೆಗಳು ಅರ್ಧ ಬೇರೆಯವ್ರ ತೋಟದಲ್ಲಿರುತ್ತೆ ಅಥವಾ ರೋಡಲ್ಲಿರುತ್ತೆ, ಅರ್ಧ ನಿಮ್ಮ ತೋಟದಲ್ಲಿರುತ್ತೆ.
ಹಾಂ ಸರ್. ಹ್ಞೂ. ಹೌದು ಸರ್. ಹ್ಞೂ.
ಅದು ಏನಾಗುತ್ತೆ, ನಿಮ್ಮ ತೋಟದಲ್ಲಿರೋದು ನಿಮ್ಮ ನಿಮ್ಮದು ಅಡಿಕೆ ತೋಟ ಇದ್ರೆ ಅಡಿಕೆ ತೋಟಕ್ಕೆ ತೊಂದರೆ ಮಾಡುತ್ತೆ.
ಹೌದು, ಮತ್ತು ಅಡಿಕೆ ನೆರಳು ಅದ್ರ ಮೇಲೆ ಬೀಳುತ್ತದೆ.
ಇದು ಅಡಿಕೆ ನೆರಳಾದರೂ ಇದು ಉದ್ಧಾರ ಆಗಲ್ಲ, ಅದು ಉದ್ಧಾರ ಆಗಲ್ಲ. ನಾನು ಯಾವುದು ಹಾಕ್ಬೇಡ್ರಿ ಅಂತ ಹೇಳ್ತೀನಿ ಅದನ್ನು.
ಹೌದು ಸರ್. ಹ್ಞೂ, ಒಳ್ಳೆ ಒಳ್ಳೆ ವಿಚಾರ ಸರ್.
ನೀವು ಆ ಥರ ಮಾಡಲೇಬೇಡ್ರಿ ಅಂತ.
ಹ್ಞೂ.
ಮಾಡೋದಾದ್ರೆ ಸಪ್ರೇಟಾಗಿ ಮಾಡಿ.
ಹ್ಞೂ.
ಇಲ್ಲ ತೆಂಗು ಮೂವತ್ತಡಿ ಮೂವತ್ತಡಿ ತೆಂಗು ದೂರ ಇದೆಯಾ, ಸ್ವಲ್ಪ ಸನ್ಲೈಟ್ ಇದೆಯಾ, ನಾಲ್ಕು ಗಿಡದ ಮಧ್ಯೆ ಒಂದು ಗಿಡ ಹಾಕಿ.
ಹ್ಞೂ.
ಇಲ್ಲ ಅಂದರೆ ತುಂಬ ಸನ್ಲೈಟ್ ಇದೆ ಅಂದರೆ ಮಧ್ಯೆ ಒಂದು ಲೈನ್ ಹಾಕಿ ಹದಿನೈದು ಹದಿನೈದು ಅಡಿಗೆ ಅಂತ ಹೇಳ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ.
ಆ ಥರ ನಾವು ಇದು ಮಾಡ್ತಾಯಿದ್ದೀವಿ. ಅದು ಬಿಟ್ಟರೆ ನೀವು ನೋಡಿ, ನಾನು ಈಗ ಹೋದ ತಿಂಗಳು ನಾನು ಇದಕ್ಕೆ ಹೋಗಿದ್ದೆ ವಿಯೆಟ್ನಾಮಲ್ಲಿ.
ಹ್ಞೂ ಸರ್.
ಅಲ್ಲಿ ಭಾರಿ ನನಗೆ ಸಂತೋಷ ಆಗಿದ್ದಂದರೆ, ಈಗ ಏನು ಟ್ರೆಂಡ್ ಸ್ಟಾರ್ಟ್ ಆಗ್ಬಿಟ್ಟಿದೆ ಅಂದರೆ,
ಹ್ಞೂ ಸರ್.
ಫಸ್ಟು ಮೆಕಡೋಮಿ ಹಾಕ್ತಾರೆ, ಮೂವತ್ತಡಿ ಮೂವತ್ತಡಿ ಮೆಕಡೋಮಿ ಹಾಕ್ಬಿಟ್ಟು ಮಧ್ಯದಲ್ಲಿ ಎರಡು ಲೈನು coffee ಹಾಕ್ತಾರೆ.
ಹ್ಞೂ. ಓಹೋ ಹೋ ಹೋ ಹೋ.
ಇದು ಸಣ್ಣ ತೋಟನೂ ನೋಡಿದ್ದೀನಿ, ಫಲ ಕೊಡೋ ತೋಟನೂ ನೋಡಿದ್ದೀನಿ.
ಹ್ಞೂ. ಹಾಂ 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 ಹಾಂ.
ಅದು ತುಂಬ ಚೆನ್ನಾಗಿ ಬರ್ತಾ ಇದೆ ಈಗ. ಆ ಟ್ರೆಂಡ್ ಸ್ಟಾರ್ಟ್ ಆಗಿದೆ.
ಓಹೋ.
ಏನು ಮಾಡ್ತಾರೆ, thirty feet thirty to thirty feet ಏನು ಮಾಡ್ತಾರೆ, ತರ್ಟಿ ತರ್ಟಿ ಫೀಟ್ ಹಂಗೆ ಮೆಕಡೋಮಿ ಹಾಕ್ತಾರೆ ಮಧ್ಯದಲ್ಲಿ.
ಮೆಕಡೋಮಿ ಹಾಕ್ತಾರೆ. ಹ್ಞೂ.
ಆಮೇಲೆ ಟೆನ್ ಫೀಟ್ ಟೆನ್ ಫೀಟ್ ಬಿಟ್ಟು ಒಂದು ಲೈನು coffee, robusta coffee, ಮತ್ತು ಆ ಕಡೆಯಿಂದ ಟೆನ್ ಫೀಟ್ ಬಿಟ್ಬಿಟ್ಟು robusta coffee ಹಾಕ್ತಾರೆ.
ಹ್ಞೂ. ಹ್ಞೂ ಹ್ಞೂ. ಓಹೋ ಹೋ ಹೋ.
ಟೋಟಲ್ ಆ ಥರ ಟ್ರೆಂಡ್ ಸ್ಟಾರ್ಟ್ ಆಗಿದೆ. ಟೋಟಲ್ ನಿಮಗೆ coffee ಆಮೇಲೆ ಇದು ಸೇರಿಬಿಟ್ಟು ನಿಮಗೆ ಹೆಚ್ಚು ಕಮ್ಮಿ ಒಂದು ನಾನ್ನೂರು ನಾನ್ನೂರು ಚಿಲ್ಲರೆ ಗಿಡ ಕೂರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅದರಲ್ಲಿ ಮೆಕಡೋಮಿ ಒಂದು ಐವತ್ತು ಗಿಡ ಕೂರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇಷ್ಟಿದೆ ನೋಡಿ. ಈ ಥರ ನಿಮಗೆ ಟ್ರೆಂಡ್ ಸ್ಟಾರ್ಟ್ ಆಗಿದೆ. ಅದರಲ್ಲಿ ಆಲ್ರೆಡಿ ನಾನು ಎಂಟು ವರ್ಷ ಏಳು ವರ್ಷದ ತೋಟನೂ ನೋಡಿದ್ದೀನಿ.
ಅಂದರೆ ಕಾ ಈ macadamia ಜೊತೆಗೆ coffee ಮಾಡಿ ಸಕ್ಸಸ್ ಕಂಡವ್ರನ್ನ ನೋಡಿದ್ದೀರಿ.
ಹೌದೌದು. ಈಗ ಏನಾಗಿದೆ ಅಂದರೆ ನೋಡಿ, ಎಂಟತ್ತು ವರ್ಷದ ತೋಟ ಇದೆ.
ಹ್ಞೂ.
ಎಂಟತ್ತು ವರ್ಷದ ತೋಟದಲ್ಲಿ ಮೆಕಡೋಮಿನೂ ಚೆನ್ನಾಗಿದೆ, ಕಾಫಿನೂ ಚೆನ್ನಾಗಿದೆ, ಎರಡರಲ್ಲೂ ಇನ್ಕಮ್ ತಗೊಳ್ತಾ ಇದ್ದಾರೆ.
ಹ್ಞೂ. ಹ್ಞೂ ಹ್ಞೂ. ಓಹೋ ಹೋ ಹೋ.
ಈಗ ಕಂಪ್ಲೀಟ್ ನೀವು ಮೆಕಡೋಮಿಯಾ ಮಾಡಿದ್ರೆ ಒಂದು ನೂರು ಗಿಡ, ತೊಂಬತ್ತು ಗಿಡ, ನೂರು ಗಿಡ, ನೂರಿಪ್ಪತ್ತು ಗಿಡದ ತನಕ ಕೂರಿಸ್ತಾರೆ ಅಲ್ಲಿ.
ಹ್ಞೂ.
ಈ coffee ಜೊತೆ ಇಂಟರ್ ಕ್ರಾಪ್ ಮಾಡಿದಾಗ ಐವತ್ತು ಗಿಡ ಆಗುತ್ತೆ, ನಲ್ವತ್ತೈದು ಐವತ್ತು ಗಿಡ ಆಗುತ್ತೆ.
ಹ್ಞೂ ಹ್ಞೂ.
ಬಟ್ ಕಾಫಿನೂ ಇರುತ್ತೆ ಜೊತೆಲಿ.
ಕಾಫಿನೂ ಇರುತ್ತೆ.
ಸೊ ಈಗ ಎಂಟತ್ತು ವರ್ಷದ ಕೆಳಗಡೆ ಮಾಡಿ ತೋಟ ಸಕ್ಸಸ್ ಆದಮೇಲೆ ಈಗ ಯಾರೇ ತೊಂಬತ್ತು ಭಾಗ ಲಾಂಗ್ ಡಾಂಗ್ ಪ್ರಾವಿನ್ಸ್ ಅಂತ ನಾನು ಹೋಗಿದ್ದು, ದಲಾತ್ ಅಂತ.
ಹ್ಞೂ. ಹ್ಞೂ ಹ್ಞೂ.
ಸೊ ಅಲ್ಲಿ ಏನಾಗಿದೆ ಅಂದರೆ ನಿಮಗೆ ಎಲ್ಲರೂ ಮಾಡೋರೆಲ್ಲರೂ ಈಗ ಹೊಸದಾಗಿ ಮೆಕಡೋಮಿ ಹಾಕ್ತಾರೆ, ಮಧ್ಯೆ coffee ಹಾಕ್ತಾರೆ.
coffee ಹಾಕ್ತಾರೆ.
ಈ ಥರ ಸೆಂಟರ್ಡ್ ಆಗಿದೆ. ಆಮೇಲೆ ನನ್ನ ಇಳುವರಿ ಎಲ್ಲ ನೋಡಿದೆ, ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ. ಅನ್ ಹ್ಞೂ ಹ್ಞೂ ಹ್ಞೂ.
ಆಲ್ಮೋಸ್ಟ್ ಒಂದು ಹತ್ತು ಫೀಲ್ಡ್ ನೋಡಿದ್ದೀನಿ ಸರ್. ಹತ್ತು ಫೀಲ್ಡಲ್ಲಿ ಒಂದು ಮೂರು ಫೀಲ್ಡ್ ನಾನು ಮೂರರಿಂದ ನಾಲ್ಕು ಫೀಲ್ಡು ದೊಡ್ಡ ಫೀಲ್ಡ್ ಅಂದರೆ ಏಳು ಎಂಟು ವರ್ಷ ಒಂಬತ್ತು ವರ್ಷದ ತೋಟ ನೋಡಿದ್ದೀನಿ.
ಹಾರ್ವೆಸ್ಟಿಂಗ್ ಬಂದಿರೋವು.
ಹಾರ್ವೆಸ್ಟಿಂಗ್ ಬಂದಿರೋದೇ ಒಂದು ಅರ್ಧ ನೋಡಿದ್ದೀನಿ, ಇನ್ನು ಮಿಕ್ಕಿದ್ದೆಲ್ಲ ಹೊಸದು ಹಾಕ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಹೊಸದು ಹಾಕೋರೆಲ್ಲರೂ ಈಗ ಅದ್ರ ಜೊತೆ ಹಾಕ್ತಿದ್ದಾರೆ. ಆಮೇಲೆ ನಮ್ಮ ಇಂಡಿಯಾದಲ್ಲಿ ಹೇಳ್ಬೇಕಂದ್ರೆ ಇದು ಗಿಡ ದೊಡ್ಡದಾದ್ಮೇಲೆ ಶೇಡ್ ಲವಿಂಗ್ ಕ್ರಾಪ್ ಯಾವ್ದಾರು ಹಾಕ್ಬೋದು ನೀವು ಬೇಕಾದ್ರೆ.
ಹ್ಞೂ. ಹ್ಞೂ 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 ಹ್ಞೂ.
ಯಾವುದು ಈಗ ಇದು ಬಂದಿದೆಯಲ್ಲ ಜಾಯ್ಕಾಯಿ ಅಂಥದ್ದು ಹಾಕ್ಬೋದು.
ಹ್ಞೂ. ಓಹೋ ಹೋ.
ಆಮೇಲೆ ಕಾರ್ಡಮಮ್ ಹಾಕ್ಬೋದು ನನ್ನ ಪ್ರಕಾರ.
ಹ್ಞೂ ಹ್ಞೂ ಹ್ಞೂ.
ಸೊ ಈ ಥರದ್ದು ನೆರಳು ಬೇಕಾಗಿರೋ ಅಂಥದ್ದನ್ನು ಮೆಕಡೋಮಿಯಾ ಮೇನ್ ಕ್ರಾಪ್ ಮಾಡ್ಕೊಂಡು ಅದ್ರ ಜೊತೆ ಇಂಟರ್ ಕ್ರಾಪ್ ಮಾಡಿ ಮೆಕ್
ಈಗ ನಮ್ಮ ನಮ್ಮ ಭಾಗದಲ್ಲಿ, ನಮ್ಮ ಇಂಡ್ಯಾದಲ್ಲಿ coffee ತೋಟ ಮಾಡೋರು ಅವರು ಮೆಕಡೋಮಿಯಾನ ಮಾಡ್ಕೋಬೋದು ಸರ್.
ಮಾಡ್ಕೋಬೋದು ಮಾಡ್ಕೋಬೋದು.
ಹಾಂ ಹಾಂ ಹಾಂ.
coffee ತೋಟಕ್ಕೆ ನೋಡಿ ಎಲ್ಲರಿಗಿನ್ನ ಚೆನ್ನಾಗಿ ಕ್ವಾಲಿಟಿ ಬರೋದು ಹೈಯರ್ ಎಲಿವೇಷನಲ್ಲಿ ಎಲ್ಲಿದೆ ಅಲ್ಲಿ ನಿಮಗೆ ಕ್ವಾಲಿಟಿ ತುಂಬ ಚೆನ್ನಾಗಿ ಬರುತ್ತೆ ಮೆಕಡೋಮಿಯಾ.
ಹ್ಞೂ. ಓಹೋ ಹೋ.
ನಾನು ನೋಡಿರೋ ಕಡೆ ಎಲ್ಲ ಕೀನ್ಯಾದಲ್ಲೂ ಅಷ್ಟೇ coffee ಇರೋ ಕಡೆನೇ ಮೆಕಡೋಮಿಯಾ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ.
ಈವನ್ ವಿಯೆಟ್ನಾಮಲ್ಲೂ ಅಷ್ಟೇ, ಥೈಲ್ಯಾಂಡಲ್ಲೂ ಅಷ್ಟೇ.
ಹ್ಞೂ ಹ್ಞೂ.
ಚಿಂಗ್ಮೈ ಅಂತಿದೆ, ಅದು ಹೈಯರ್ ಎಲಿವೇಟೆಡ್ ಏರಿಯಾ.
ಒಟ್ಟು ಹ್ಞೂ ಒಟ್ಟಿನಲ್ಲಿ ನೀವು ಹೇಳೋ ಪ್ರಕಾರ ಮೆಕಡೋಮಿಯಾನ ಇಂಟರ್ ಕ್ರಾಪಿಂಗ್ ಮಾಡೋಕ್ಕಾಗಲ್ಲ, ಮೆಕಡೋಮಿಯಾದಲ್ಲಿ ಇಂಟರ್ ಕ್ರಾಪಿಂಗ್ ಮಾಡ್ಬೋದು.
ಮೆಕಡೋಮಿಯಾನ ನೀವು ಮೇನ್ ಕ್ರಾಪ್ ಮಾಡ್ಕೊಳ್ಳಿ, ಬೇರೆ ಯಾವುದನ್ನಾರ ಇಂಟರ್ ಕ್ರಾಪ್ ಬಗ್ಗೆ ಯೋಚನೆ ಮಾಡಿ.
ಹ್ಞೂ ಹಾಂ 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 ಹಾಂ
ಮೆಕಡೋಮಿಯಾ ಫಸ್ಟ್ ಹಾಕ್ಬಿಟ್ಟು ಬೇಕಿದ್ರೆ ನೀವು ಸೀಬೆ ಗಿಡ ಬೆಳ್ಕೊಳ್ಳಿ.
ಅದ್ರ ತೆಳಗೆ ಬೆಳೆ ಅಂಥವು ಹಾಕ್ಬೋದು.
ಹೌದೌದು, ಒಂದು ಎಂಟು ವರ್ಷ ವರ್ಷ ಸೀಬೆ ಗಿಡ ಬೆಳಿಬೋದು ನೀವು.
ಹ್ಞೂ ಸರ್.
ಆ ಥರ ಮಾಡಿ ಹೊರತು ನೀವು ಮೆಕಡೋಮಿಯಾನೇ ಅದು ಇಂಟರ್ ಕ್ರಾಪ್ ನೋಡೋಕ್ಕಲ್ಲ. ಯಾಕೆಂದರೆ macadamia is a very big tree.
ಹೌದು ಸರ್.
ಎಲ್ಲರ ಮನಸ್ಸಲ್ಲಿ ಮೆಕಡೋಮಿಯಾ ಗೊತ್ತಿರ್ಬೋದು ಅಥವಾ ಗೊತ್ತಿಲ್ಲದೆ ಇರ್ಬೋದು. ನಿಮ್ಗೆ ಹದಿನೈದು ಇಪ್ಪತ್ತು ಇಪ್ಪತ್ತೈದು ಅಡಿ ತನಕನೂ ಬೆಳೆಯುತ್ತೆ ಕೆನಪಿ ಬಿಟ್ಟರೆ.
ಓ ಹೋ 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 ಹ್ಞೂ ಹ್ಞೂ ಹ್ಞೂ
ಬಟ್ ಏನಾದರೆ ಕೆನಪಿ ಥಿನ್ನಿಂಗ್ ಮಾಡಿ ಮೇಂಟೈನ್ ಮಾಡ್ತಾರೆಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನಿಮ್ಗೆ ವೆರಿ ಬಿಗ್ ಟ್ರೀ ಇದು ನಿಮಗೆ. ಹಾಗಾಗಿ ನೀವು ಇದನ್ನು ಇಂಟರ್ ಕ್ರಾಪ್ ಮಾಡೋ ಥರ ಅಡಿಕೆ ಮಧ್ಯೆ ಹಾಕೊಳ್ತೀವಿ, ಇದು ಮಾಡ್ತೀವಿ ಅಂದರೆ ಯಾವ್ದಾರ ಒಂದು ಕ್ರಾಪ್ ಉಳಿಯುತ್ತೆ ಅಷ್ಟೇ ಡಾಮಿನೆಂಟಾಗಿ ಆಮೇಲೆ.
ಆಗೋದಿಲ್ಲ. ಹಾಗಾಗಿ ಅದ್ರ ಅದ್ರ ಜೊತೆಗೆ ಹೊಂದ್ಕೊಳ್ಳೋವು, ಅದ್ರ ಶೇಡಲ್ಲಿ ಬೆಳೆಯವು ಬೇ ಯಾವ್ದು ಬೇಕಾದ್ರೂ ಹಾಕ್ಕೋಬೋದು.
ಹೌದೌದೌದು, ನಿಮಗೆಲ್ಲ ನಾನು ತೋರಿಸ್ತೀನಿ, ನಾನೆಲ್ಲ ನಾನು ಪಿಕ್ಚರ್ಸ್ ಎಲ್ಲ ಕೊಡ್ತೀನಿ ನಿಮಗೆ, ವಿಡಿಯೋ ತೋರಿಸ್ತೀನಿ.
Okay sir.
ತುಂಬಾ ಚೆನ್ನಾಗಿದೆ ಅದು, ನಿಮಗೆ ಒಂದು ಒಳ್ಳೆಯ ಉದಾಹರಣೆ.
ಹಾಂ ಸರ್.
ಆಮೇಲೆ ಯಾರೇ ನೀವು coffee ಮಾಡೋರು ವಿತೌಟ್ ಕಾಂಪ್ರಮೈಸಿಂಗ್ the ಯಾವುದು ಇದನ್ನು ಯಾ ನಿಮಗೆ ಕಾಫಿನ ಈಲ್ಡು ಅಥವಾ coffee plants number of plants compromise ಮಾಡ್ದಲೆ ಮೆಕಡೋಮಿ ಹಾಕ್ಬೋದು.
ಹ್ಞೂ
ಆದರೆ ಅವಾಗ ನೀವು ಸಿಲ್ವರ್ ಓಕು ಅಂಥದ್ದು ಇಂಥದ್ದು ಏನೂ ಹಾಕಕ್ಕೆ ಬರೋಲ್ಲ. ಈಗ ಫಾರ್ ಎಕ್ಸಾಂಪಲ್ ಸಿಲ್ವರ್ ಓಕ್ ಇದೆ ಅಂತ ತಿಳ್ಕೊಳ್ಳಿ, ಆಲ್ರೆಡಿ ನೆರಳಿದೆ, ಅಲ್ಲಿ ನೀವು ಹಾಕೋಕ್ಕಾಗಲ್ಲ.
ಹಾಂ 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 ಸರ್.
ಸಿಲ್ವರ್ ಓಕ್ ರಿಮೂವ್ ಮಾಡ್ಕೊಂಡು ಇದನ್ನು ಹಾಕ್ಬೇಕಾಗುತ್ತೆ.
ಹಾಕ್ಬೋದು.
ಹ್ಞೂ ಎಕ್ಸಿಸ್ಟಿಂಗ್ ಕಾಫಿನಲ್ಲೂ ಮಾಡ್ಬೋದು ನೀವು.
ಹಾಂ ಹಾಂ ಹಾಂ
ಎಕ್ಸಿಸ್ಟಿಂಗ್ ಕಾಫಿನಲ್ಲೂ ಮಾಡ್ತಾ ಇದ್ದಾರೆ ಕೆಲವರು.
ಓಹೋ.
ಎಕ್ಸಿಸ್ಟಿಂಗ್ ಏಳು ವರ್ಷ ಎಂಟು ವರ್ಷ ಐದು ವರ್ಷದ coffee ತೋಟದಲ್ಲೂ ಮೆಕಡೋಮಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಈಗ.
ಅದರಲ್ಲೂ ಮಾಡ್ಬೋದು. ಹ್ಞೂ ಹ್ಞೂ
ಸೊ ಈ ಥರದ್ದೆಲ್ಲ ನಾನು ವಿಯೆಟ್ನಾಮಲ್ಲಿ ಈಗ ನವಂಬರ್ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಹೋಗಿ ನೋಡ್ಕೊಂಬಂದೆ. ಅದೆಲ್ಲ ನಿಮಗೆಲ್ಲ ಶೇರ್ ಮಾಡ್ತೀನಿ ವೀಡಿಯೋಸು ಪಿಕ್ಚರ್ಸ್ ಎಲ್ಲ.
ಹ್ಞೂ ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್.
ಹ್ಞೂ.